ಅಂದು ಬ್ರಿಟಿಷರ ಆಳ್ವಿಕೆ, ಭಾರತದಲ್ಲಿ ಶ್ರೀಮಂತ ವ್ಯಕ್ತಿಗಳ ದರ್ಬಾರು, ಬಡವರ ಮೇಲಿನ ಶ್ರೀಮಂತರ ದೌರ್ಜನ್ಯ, ಇದೆಲ್ಲದಕ್ಕೂ ಮೀರಿದ ದಲಿತರನ್ನು ಕೀಳಾಗಿ ಕಾಣುವ ಸಮಯವದು. ವೀಕ್ಷಕರೇ, ಸೂರ್ಯ ಜ್ವಾಲೆಯಂತೆ ಉರಿಯುವ ಸಮಯದಲ್ಲಿ ಬೆಳಕು ಕಾಣದ ಜೀವಿಗಳಂತೆ ಬದುಕುತ್ತಿದ್ದರು ಈ ದಲಿತ ಜನರು. ಸಮುದ್ರವೇ ಮುಂದಿದ್ದರೂ ನೀರು ಕಾಣದಂತೆ ಇದ್ದರು. ಸರಸ್ವತಿ ಬ್ರಾಹ್ಮಣರಿಗೆ ಮಾತ್ರ ಸೀಮಿತ, ಕೆಳ ಜನಾಂಗದವರಿಗೆ ಅಲ್ಲ ಎನ್ನುವ ಒಂದು ಕಾಲವದು. ಇಂತಹ ಸಮಯದಲ್ಲಿ ಒಬ್ಬರು ಜನಿಸುತ್ತಾರೆ, ಕೆಳ ಜನಾಂಗದವರ ಜೀವನದಲ್ಲಿ ಬೆಳಕು ತಂದ ಸೂರ್ಯಕಿರಣ. ಅವರೇ ನಮ್ಮ ಭವ್ಯ ಭಾರತ ಮೆಚ್ಚುವ ಸಂವಿಧಾನ ಶಿಲ್ಪಿ ಭೀಮರಾವ್ ಅಂಬೇವಾಡೇಕರ್. ಅವರು ಏಪ್ರಿಲ್ ಹದಿನಾಲ್ಕು ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಮಧ್ಯಪ್ರದೇಶದ ಮಾಹೋ ಎಂಬಲ್ಲಿ ರಾಮ್ಜಿ ಮತ್ತು ಭೀಮಾಬಾಯಿ ದಂಪತಿಗಳ ಪುಣ್ಯ ಗರ್ಭದಲ್ಲಿ ಹದಿನಾಲ್ಕನೆಯ ಮಗನಾಗಿ ಜನಿಸುತ್ತಾರೆ. ಇವರು ಮೂಲತಃ ರತ್ನಗಿರಿ ಜಿಲ್ಲೆಯ ಅಂಬೇವಾಡೆಯವರಾಗಿದ್ದರು. ವೀಕ್ಷಕರೇ, ಬಿ ಆರ್ ಅಂಬೇಡ್ಕರ್ ಅವರಿಗೆ ಬಾಲ್ಯದಲ್ಲಿ ಓದಿನಲ್ಲಿ ವಿಪರೀತ ಆಸಕ್ತಿ ಇತ್ತು. ಆದರೆ ಅಂದಿನ ಸಮಯದಲ್ಲಿ ಶಿಕ್ಷಣ ಕೇವಲ ಶ್ರೀಮಂತ ಬ್ರಾಹ್ಮಣರ ಆಜನ್ಮಸಿದ್ಧ ಹಕ್ಕು ಆಗಿತ್ತು ಎನ್ನುವ ಕಾಲವದು. ವೀಕ್ಷಕರೇ, ಅಂದಿನ ಕಾಲದಲ್ಲಿ ಬಡವರು ಶಿಕ್ಷಣವನ್ನು ಪಡೆಯುವುದು ತುಂಬಾ ಕಠೋರವಾಗಿತ್ತು. ಆದರೆ ಭೀಮರಾವ್ ಅವರ ತಂದೆ ರಾಮ್ಜಿ ಅವರು ಬ್ರಿಟಿಷರ ಸೈನ್ಯದಲ್ಲಿ ಸುಬೇದಾರರಾಗಿದ್ದರಿಂದ ಭೀಮರಾವ್ ಅವರಿಗೆ ಶಾಲೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಕುಳಿತು ಕಲಿಯುವ ಒಂದು ಅವಕಾಶವೂ ಸಿಕ್ಕಿತು. ವೀಕ್ಷಕರೇ, ಇದರಿಂದ ಶಾಲೆಯಲ್ಲಿ ಅವರ ಚುರುಕುತನಕ್ಕೆ, ಬುದ್ಧಿವಂತಿಕೆ, ಕಲಿಯುವ ಹಂಬಲವನ್ನು ನೋಡಿ ಅವರ ಶಿಕ್ಷಕರು ಭೀಮರಾವ್ ಅವರನ್ನು ಪ್ರೀತಿಯಿಂದ ಕಾಣುತ್ತಿದ್ದರು. ಹೀಗೆ ಭೀಮರಾವ್ ಅಂಬೇವಾಡೇಕರ್ ಎನ್ನುವ ಹೆಸರನ್ನು ಬಿ ಆರ್ ಅಂಬೇಡ್ಕರ್ ಎಂದು ಮರುನಾಮಕರಣ ಮಾಡಿದವರೇ ಅಂಬೇಡ್ಕರ್ ಗುರುಗಳು. ಜೀವನದಲ್ಲಿ ಆಗುವ ಅವಮಾನ, ತಮ್ಮ ಜನರಿಗೆ ಕೊಡುವ ಕಷ್ಟಗಳನ್ನು ನೆನೆಸಿಕೊಂಡು ಇವರಿಗೆ ಓದಬೇಕೆನ್ನುವ ಆಸೆ ಹೆಚ್ಚಾಗುತ್ತಾ ಬಂದಿತು. ಇದಕ್ಕೆ ಸ್ಫೂರ್ತಿಯಾಗಿ ತಮ್ಮ ತಂದೆಯವರ ಮಾತುಗಳಿಂದ ಪ್ರೇರೇಪಿತರಾಗಿದ್ದರು.
ಒಮ್ಮೆ ಅವರ ಜೀವನದಲ್ಲಿ ಎದುರಿಸಿದ ಒಂದು ಘಟನೆ ಎಂದರೆ, ಅವರ ಬೇಸಿಗೆ ರಜೆಯ ಸಮಯದಲ್ಲಿ ತಮ್ಮ ಮಾವನ ಊರು ಗೋರೆಗಾಂವ್ಗೆ ಹೋಗಬೇಕಾದರೆ ಎತ್ತಿನ ಗಾಡಿಯವ ಇವರು ದಲಿತರು ಎಂದು ತಿಳಿದು ಅರ್ಧ ದಾರಿಯಲ್ಲೇ ಎತ್ತುಗಳನ್ನು ಬಂಡಿಯಿಂದ ಕಳಚಿ ಅವರನ್ನು ಕೆಳಗೆ ಬೀಳಿಸಿಬಿಟ್ಟನು. ಬಿಸಿಲ ದಾರಿಯಲ್ಲೇ ಕಾಲ್ನಡಿಗೆಯಲ್ಲಿ ಅವರ ಮಾವನ ಮನೆಯನ್ನು ಸೇರಬೇಕಾದ ಸಂದರ್ಭ ಬಂದಿತು. ಇಂತಹ ಘಟನೆಗಳು ಬಿ ಆರ್ ಅಂಬೇಡ್ಕರ್ ಅವರ ಮನಸ್ಸಿನಲ್ಲಿ ಉಳಿಯುತ್ತಾ ಬಂದವು. ಇದೆಲ್ಲದಕ್ಕೂ ದಾರಿ ತಮ್ಮ ಗುರುಗಳು ಹೇಳಿದ ಹಾಗೆ ವಿದ್ಯೆ ಕಲಿಯಲೇಬೇಕಾಗಿತ್ತು. ಹೀಗೆ ಅವರು ತಮ್ಮ ಓದುವ ಹಂಬಲವನ್ನು ಹೆಚ್ಚು ಮಾಡಿಕೊಳ್ಳುತ್ತಾ ಬಂದರು. ವೀಕ್ಷಕರೇ, ಇಲ್ಲಿ ಗಮನಿಸಿ, ಇವರಿಗೆ ಓದುವ ಹಂಬಲ ಎಷ್ಟು ಇತ್ತು ಎಂದರೆ, ಮನೆಯಲ್ಲಿ ದೀಪ ಇಲ್ಲದಿದ್ದಾಗ ಬೀದಿ ದೀಪದ ಕೆಳಗೆ ಕುಳಿತುಕೊಂಡು ಓದುವ ಅಭ್ಯಾಸವನ್ನು ಮಾಡಿಕೊಂಡಿದ್ದರು. ಹೀಗೆ ಕಾಲ ಕಳೆಯುತ್ತಾ ಅವರು ತಮ್ಮ ಬಿ ಎ ಪದವಿಯನ್ನು ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಮುಗಿಸುತ್ತಾರೆ. ಇವರ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಬರೋಡಾ ಮಹಾರಾಜರು ಇವರನ್ನು ವಿದೇಶಕ್ಕೆ ಕಳಿಸುವ ವ್ಯವಸ್ಥೆಯನ್ನು ಮಾಡಿಸುತ್ತಾರೆ. ಹೀಗೆ ವಿದೇಶಕ್ಕೆ ವಿದ್ಯಾಭ್ಯಾಸ ಮಾಡಲು ಹೋದ ಬಿ ಆರ್ ಅಂಬೇಡ್ಕರ್ ಅವರು ವಿಶ್ವದ ಪ್ರಮುಖ ವಿಶ್ವವಿದ್ಯಾಲಯಗಳಾದ ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರ ವಿಭಾಗದಲ್ಲಿ ಪದವಿಯನ್ನು ಮಾಡಿ ಪಿ ಎಚ್ ಡಿ ಮಾಡುತ್ತಾರೆ. ನಂತರ ಎಲ್ ಎಸ್ ಸಿ ಅಂದರೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ನಲ್ಲಿ ಡಾಕ್ಟರ್ ಆಫ್ ಸೈನ್ಸ್ ಮಾಡುತ್ತಾರೆ ಮತ್ತು ಎಂ ಎಸ್ ಸಿ ಅಂದರೆ ಮಾಸ್ಟರ್ ಆಫ್ ಸೈನ್ಸ್ನಲ್ಲಿ ಪದವಿಯನ್ನು ಮುಗಿಸಿಕೊಂಡರು. ಪ್ರಿಯ ವೀಕ್ಷಕರೇ, ಇಲ್ಲಿ ಗಮನಿಸಬೇಕಾಗಿದ್ದ ಅಂಶವೇನೆಂದರೆ ಬಿ ಆರ್ ಅಂಬೇಡ್ಕರ್ ಅವರಿಗೆ ಓದಿನಲ್ಲಿ ಎಷ್ಟು ಆಸಕ್ತಿ ಇತ್ತು ಎಂಬುದನ್ನು ತಿಳಿದುಕೊಳ್ಳಬಹುದು. ಹಾಗೆಯೇ ಇವರ ಜೀವನದ ಚಿಕ್ಕ ವಯಸ್ಸಿನಲ್ಲಿ ನಡೆದ ಒಂದು ಸಣ್ಣ ಘಟನೆ ಎಂದರೆ, ಇವರಿಗೆ ಒಬ್ಬ ಬ್ರಾಹ್ಮಣ ಶಿಕ್ಷಕ ನಿನಗೆ ಸಂಸ್ಕೃತವನ್ನು ಕಲಿಸಲು ಸಾಧ್ಯವಿಲ್ಲ ಎಂದು ನಿರಾಕರಿಸಿದ್ದರಂತೆ. ಆದರೆ ಇವರ ಜೀವನದಲ್ಲಿ ಒಂಬತ್ತು ಭಾಷೆಗಳನ್ನು ಕಲಿತಿದ್ದ, ಇದರಲ್ಲಿ ಸಂಸ್ಕೃತ ಕೂಡವೂ ಒಂದಾಗಿತ್ತು. ನಂತರ ಭಾರತಕ್ಕೆ ಮರಳಿದ ಇವರು ದಲಿತರ ಶೋಷಣೆಗೆ ಹೋರಾಟವನ್ನು ನಡೆಸಿದರು. ಇವರಿಗೆ ದೇಶದಲ್ಲಿ ನ್ಯಾಯ ಸಿಗದಿದ್ದ ಕಾರಣ ಲಂಡನ್ನಲ್ಲಿ ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿ ದಲಿತರಿಗೆ ಪ್ರತ್ಯೇಕ ಮತದಾನವನ್ನು ತಂದರು. ಇದನ್ನು ನಿರಾಕರಿಸಿದ ಮಹಾತ್ಮ ಗಾಂಧೀಜಿಯವರು ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡರು. ಇದರಿಂದ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ನಡುವೆ ಒಂದು ಒಪ್ಪಂದವಾಗಿ ದಲಿತರಿಗೆ ಮತದಾನದ ಅವಕಾಶವೂ ಸಿಕ್ಕಿತು. ನಂತರ ಇವರಿಗೆ ಭವ್ಯ ಭಾರತದ ಸಂವಿಧಾನ ಬರೆಯುವ ಒಂದು ಅವಕಾಶ ಸಿಕ್ಕಿತು. ಇದರ ಹಾಗೆ ಸಂವಿಧಾನವನ್ನು ಬರೆದು ಭಾರತದ ಇತಿಹಾಸವನ್ನು ಬದಲಾಯಿಸಿದರು.
ನಂತರ ಇವರ ಕೊನೆಯ ದಿನಗಳು ಹೇಗಿದ್ದವು ಅಂದರೆ, ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರು. ಇದಕ್ಕೆ ಕಾರಣವೆಂದರೆ ಇವರ ಮನಸ್ಸಿನಲ್ಲಿ ಇದ್ದ ಅವಮಾನಗಳು ಮತ್ತು ಅಪನಿಂದನೆಗಳು ಕಾರಣವಾಗಿದ್ದವು. ಹೀಗೆ ಅರವತ್ತೈದು ವರ್ಷಗಳು ಜೀವನವನ್ನು ಕಳೆದರು. ಆದರೆ ಅಂದು ದೇಶಕ್ಕೆ ಶೋಕ ಸಾಗರ ತುಂಬಿದ ದಿನವಾಗಿತ್ತು. ಅಂದು ಡಿಸೆಂಬರ್ ಆರು ಹತ್ತೊಂಬತ್ತು ನೂರ ಐವತ್ತಾರರಂದು ತಮ್ಮ ಅರವತ್ತೈದನೇ ವಯಸ್ಸಿನಲ್ಲಿ ದೆಹಲಿಯಲ್ಲಿ ಕೊನೆ ಉಸಿರೆಳೆದರು. ಬಿ ಆರ್ ಅಂಬೇಡ್ಕರ್ ಅವರ ಅಂತಿಮ ಯಾತ್ರೆಯಲ್ಲಿ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದರು. ಕೊನೆಯದಾಗಿ ಹೇಳಬೇಕೆಂದರೆ, ಒಬ್ಬ ವ್ಯಕ್ತಿ ಸೂಟಿನಿಂದ ಚಿಂದಿ ಅರಿವಿಗೆ ಬಂದರೆ ಮಹಾತ್ಮನಾಗುತ್ತಾನೆ. ಆದರೆ ಚಿಂದಿ ಅರಿವೆಯಿಂದ ಸೂಟನ್ನು ಹಾಕಿಕೊಂಡರೆ, ಶಿಕ್ಷಣವನ್ನು ಪಡೆದರೆ ಸಂವಿಧಾನವನ್ನು ಬರೆಯಬಹುದು ಎಂದು ತೋರಿಸಿಕೊಟ್ಟವರಲ್ಲಿ ಮಹಾನ್ ಧೀಮಂತ ನಾಯಕ ಅಂಬೇಡ್ಕರ್ ಅವರು ಮೊದಲಿಗರಾಗುತ್ತಾರೆ. ಇಷ್ಟು ಹೇಳಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇವೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.